Hearty congratulation. ಇದೇ ಥರ ಒಂದು ಹೆಲ್ದಿ ಪಾಪು ಆಗಲಿ ಅಂತ ನಮ್ಮ best, healthy and safe.
Happy evening, ma'am. Happy evening, sir. Please tell us your name and age.
Twenty five years ನನಗೆ.
Sir.
Thirty.
Okay, ಎಲ್ಲಿ ವರ್ಕ್ ಮಾಡ್ತಿರೋದು ಸರ್ ನೀವು? ಮ್ಯಾಮ್ ನೀವು?
I love wife.
Okay sir, ನಿಮಗೆ ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು ಸರ್?
ಇಲ್ಲಿ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ದೊಡ್ಡ ಊರಲ್ಲಿ ನಮ್ಮ ಫ್ರೆಂಡ್ಸ್ ಜಾಸ್ತಿ ಜನ ಬಂದರು.
ಓಕೆ.
ಇವ್ರ ಫ್ರೆಂಡ್ ಅಂತ, ಅವ್ರ ವೈಫ್ ಹೆಸರು. ಸೊ ಅವ್ರು ನಂಗೆ ಸಜೆಸ್ಟ್ ಮಾಡಿದ್ದು.
ಓಕೆ ಓಕೆ, ನೀವು ಗರ್ಭಗುಡಿಯಲ್ಲಿ ಯಾವ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ ಮ್ಯಾಮ್?
ನಾನು I V F treatment.
Okay, ಗರ್ಭಗುಡಿಗೆ ಬರಕ್ಕೆ ಮುಂಚೆ ನೀವು ಬೇರೆ ಯಾವುದಾದ್ರೂ ಹಾಸ್ಪಿಟಲ್ ವಿಸಿಟ್ ಮಾಡಿದ್ರಾ?
ಹಾಂ, ಮಾಡಿದ್ದೀನಿ. ಟೂ ಹಾಸ್ಪಿಟಲ್.
ಅದರ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಫಸ್ಟು ಹಾಸ್ಪಿಟಲ್ ತೋರಿಸ್ಕೊಂಡಿದ್ದು ಎಲೆಕ್ಟ್ರಾನಿಕ್ ಸಿಟಿ ಹತ್ರ.
ಓಕೆ.
ಅಲ್ಲಿ ಫಾಲಿಕ್ಯುಲರ್ ಸ್ಟಡಿ ಮಾಡಿದರು ತ್ರೀ ಮಂತ್ಸ್. ಸೊ ಅಲ್ಲಿ ಪಾಸಿಟಿವ್ ಬಂದಿನ. ನೆಕ್ಸ್ಟು ಸೆಪ್ಟೆಂಬರ್ ಮಂತಲ್ಲಿ I U ಐಗೆ ಹೋಗಿದ್ದು ಹತ್ರ. ಸೊ ಅಲ್ಲಿ ಫೇಲ್ಯೂರ್ ಆಯಿತು.
ಓಕೆ
ಅದಾದಮೇಲೆ ನವಂಬರ್ ಮಂತಲ್ಲಿ ನಾನು ಇಲ್ಲಿ ಬಂದಿದ್ದು I V ಎಫ್ಗೆ.
ಓಕೆ, ನೀವು ಗರ್ಭಗುಡಿಗೆ ಫಸ್ಟ್ ಟೈಮ್ ಬಂದ್ರಲ್ಲ, ನಿಮ್ಮ ಫೀಲಿಂಗ್ ಹೇಗಿತ್ತು ಅವಾಗ?
ನನ್ನ ಫೀಲಿಂಗ್ ಚೆನ್ನಾಗಿತ್ತು. ನನಗೆ ಫಸ್ಟ್ ಎಂಟ್ರಿ ಆದಾಗ ಆ ತೊಟ್ಲಿತ್ತಲ್ವ, ಅದ್ರಲ್ಲಿ ಪಾಪು ನೋಡಿಬಿಟ್ಟೆ ನನಗೆ ಖುಷಿ ಆಯಿತು. ಇನ್ನೊಂದು ನನ್ನ ನನ್ನ ಮಗು ಎತ್ಕೊಂಡು ಅದೇ ತೊಟ್ಲಲ್ಲಿ ಮಲಗಿಸ್ಬೇಕು ಅಂತ ಆ ಫಸ್ಟ್ ಥಾಟ್ ಅದೇ ಬಂದಿದ್ದು ನನಗೆ.
ಓಕೆ.
ಆಮೇಲೆ ಮ್ಯಾಮ್ ಸ್ಮೈಲು, ಸಿಂಪ್ಲಿಸಿಟಿ ತುಂಬ ಇಷ್ಟ ಆಯಿತು. ನಾನು ನಮ್ಮ ಮನೆ ಹತ್ರನೂ ಹೇಳ್ತೀನಿ, ಡಾಕ್ಟರ್ ವಿಸಿಟ್ ಮಾಡಿ ಹೋದಾಗೆಲ್ಲ ಹೇಳ್ತೀನಿ, ನಾ ಡಾಕ್ಟರ್ ಚೆನ್ನಾಗಿ ನೋಡ್ತಾರೆ ಅಂತ.
ಓಕೆ, ಸೊ ಗರ್ಭಗುಡಿಯಲ್ಲಿ ನಿಮ್ಮ ಜರ್ನಿ ಹೇಗಿತ್ತು ಮ್ಯಾಮ್?
ನನಗೆ ಸ್ಮೂತಾಗೇ ಇತ್ತು, ಚೆನ್ನಾಗಿತ್ತು. ಏನು ಆ ಥರ ಈ ಥರ ಏನು ಇಶ್ಯೂಸ್ ಏನೂ ಆಗಿಲ್ಲ, ಎಲ್ಲ ಸ್ಮೂತಾಗೇ ನಡೀತು.
ಓಕೆ, ಗರ್ಭಗುಡಿಯಲ್ಲಿ ಡಾಕ್ಟರ್ ಬಗ್ಗೆ ಆಗಲಿ, ಸಿಸ್ಟರ್ಸ್ ಬಗ್ಗೆ ಆಗಲಿ, ಫ್ರಂಟ್ ಆಫೀಸ್, ಬೇರೆ ಯಾರ ಬಗ್ಗೆ ಆದರೂ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸ್ಟಾರ್ಟಿಂಗ್ ಕೆಳಗಡೆಯಿಂದ ತರ್ಡ್ ಫ್ಲೋರ್ ಬರೋವರೆಗೂ ಒಂಥರ ಫೀಲ್ ಇರುತ್ತೆ.
Okay
third floor ಬಂದ ಮೇಲೆ ಒಂಥರ ನಾ ಅಲ್ಲಿ welcome ಆಗೋದಾಗಲಿ, ರಿಸೆಪ್ಷನಿಸ್ಟ್ ಮಾತಾಡೋದಾಗಲಿ, ಸ್ಟ್ಯಾಫ್ ಆಗಲಿ, ಮೆಡಿಸಿನ್ಸ್ ಹತ್ರ, ಫಾರ್ಮಸಿ ಹತ್ರ ಮೆಡಿಸಿನ್ಸ್ ಅವರೆಲ್ಲರೂ ಫ್ರೆಂಡ್ಲಿಯಾಗೇ ಮಾತಾಡ್ತಾರೆ.
okay
ಇಲ್ಲಿವರೆಗೂ ಎಲ್ಲರೂ ನನ್ನ ಹತ್ರ ಚೆನ್ನಾಗಿದ್ದಾರೆ.
okay
so ನಾನು ಏನು ಕೇಳಿದ್ರೇನು ಅವರು ಆನ್ಸರ್ ಕ್ಲೀನಾಗೆ ಮಾಡ್ತಾರೆ. ಆ ಥರ ರೂಡಾಗಿ ಯಾರೂ ಇಲ್ಲಿವರೆಗೂ ಟ್ರೀಟ್ ಮಾಡಿಲ್ಲ. ಮತ್ತು doctor ಅಷ್ಟೇ, ತುಂಬ ಫ್ರೆಂಡ್ಲಿ, ಸಿಂಪ್ಲಿಸಿಟಿ ಮತ್ತು good looking.
okay okay thank you so much. So ಇದು ನೀವು ಫಸ್ಟ್ ಟೈಮ್ ನೀವು ಪ್ರೆಗ್ನೆನ್ಸಿ ವಿಚಾರ ಕೇಳಿದಾಗ ನಿಮಗೆ ಆ ಒಂದು ಮೂಮೆಂಟ್ ಹೇಗಿತ್ತು ಮ್ಯಾಮ್?
ಹಾಂ ಹಾಂ ಅದೇ ಟ್ರಾನ್ಸ್ಫರ್ ನನಗೆ ಜಾನ್ ಟ್ವೆಂಟಿ ನೈನ್ತ್ ಆಯಿತು. ಸೊ ಫೋರ್ಟೀನ್ ಡೇಸ್ ಆದಮೇಲೆ ಬ್ಲಡ್ ಚೆಕಪ್ ಬನ್ನಿ ಅಂದಿದ್ರು.
ಓಕೆ.
ಸೊ ನನಗೆ ಫೆಬ್ ಟ್ವೆಲ್ತ್ಗೆ ನಾನು ಒಂದು ಸರಿ ಯೂರಿನ್ ಟೆಸ್ಟ್ ಮಾಡಿಕೊಂಡೇ ಬಂದಿದ್ದು ಇಲ್ಲಿಗೆ.
ಹ್ಞೂ. ಓಕೆ.
ಸೊ ಈಗಲೂ ನನ್ನ ಹತ್ರ ಅದು ಇದಿದೆ.
ಹ್ಞೂ.
ನನಗೆ ಖುಷಿ ಆಯಿತು. ಆಗ ನಮ್ಮ ಹಸ್ಬೆಂಡ್ ಇದಕ್ಕೆ ಹೋಗಿದ್ರು ಅಯೋಧ್ಯೆಗೆ, ಆಗೋಗಿದ್ರು.
ಹಾಂ
ಬಟ್ ನನಗೆ ನಿಜ ಫೈವ್ ಇಯರ್ಸಿಂದ ಆ ಟೂ ಲೈನ್ಸ್ ನೋಡಲಿಲ್ಲ ನಾನು. ಅದು ಫಸ್ಟ್ ಟೈಮ್ ನೋಡಿದಾಗ ಆ ಮದರ್ಹುಡ್ ಫೀಲ್ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ತುಂಬ ಖುಷಿ ಇತ್ತು ನನಗೆ.
ಓಕೆ, ಸೊ ಗರ್ಭಗುಡಿಯಲ್ಲಿ ನೀವು ತುಂಬ ದಿನದಿಂದ ಇಲ್ಲಿ ಬರ್ತಾ ಇದ್ದೀರಾ. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಹಾಂ,
ಅಂದರೆ ಏನಾದರೂ ಫೀಡ್ಬ್ಯಾಕ್ ಅದು ಸಜೆಷನ್ಸ್ ಏನಾದರೂ ಇದೆಯಾ ನೀವು ಕೊಡುವಂಥದ್ದು?
ಏನಿಲ್ಲ, ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ, ಎಲ್ಲರೂ ಲವ್ಲಿ ಆಗಿದ್ದಾರೆ, ಫ್ರೆಂಡ್ಲಿ ಆಗಿದ್ದಾರೆ. ಸೊ ನನಗೆ ಇಲ್ಲೇ ಡೆಲಿವರಿ ಆಗಿದ್ದರೆ ಇಷ್ಟ ಆಗ್ತಾಯಿತ್ತು ನನಗೆ.
ಡೆಫಿನೆಟ್ಲಿ ಫೀಡ್ಬ್ಯಾಕ್ ತಗೊಳ್ತೀವಿ ನಾವು.
ಹಾಂ ಹಾಂ
ಸರ್, ನೀವೇನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಅವ್ರು ಹೇಳಿದ್ದು ನಾನು.
ಅವ್ರಿಗೆ ಬೇಗ ಯಾವಾಗ ಮಗು ಬರುತ್ತೆ ಅಂತ ಫೀಲ್ ಇದೆ ಅವ್ರಿಗೆ.
ಓಕೆ ಮ್ಯಾಮ್, ನಿಮ್ಮ ಥರನೇ ಬೇರೆ ಕಪಲ್ಸು ಅಂದರೆ infertility ಗೋಸ್ಕರ ಅವರು ಸ್ಟ್ರಗಲ್ ಮಾಡ್ತಿರ್ತಾರೆ, ಅವ್ರಿಗೇನಾದರೂ ನೀವು ಮೆಸೇಜ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಂ ಹಾಂ ಹ್ಞೂ ಹ್ಞೂ ತುಂಬ ಜನ ಮನೇಲಿ ಅಂದರೆ ದೊಡ್ಡೋರು ಆ ಕಾಲದವ್ರು ಹೇಳ್ತಾರೆ ಅದೆಲ್ಲ ಇಂಜೆಕ್ಷನ್ನು ಟ್ರೀಟ್ಮೆಂಟ್ಸ್ ಎಲ್ಲ ಬೇಡ ಅಂತ. ಬಟ್ ಅವು ಬಟ್ ಇದ್ರ ಬಗ್ಗೆ ಸ್ಟಡಿ ಮಾಡಿರೋರಿಗೆ ಗೊತ್ತಾಗುತ್ತೆ. ಈಗ ನನಗೆ ಸ್ವಲ್ಪ ನಾಲೆಜ್ ಇರೋದಕ್ಕೆ ನಂಗೆ ಗೊತ್ತಾಯ್ತು ಏನು ಇಶ್ಯೂಸ್ ಇದೆ ಅಂತ.
ಹ್ಞೂ ಓಕೆ.
ಈಗ ನಾನು ಟ್ವೆಂಟಿ ಫೈವ್ ಇಯರ್ಸ್ಗೆ ನನಗೆ ಸೆವೆನ್ ಎಗ್ಸ್ ಸಿಗ್ತಾ ಅನ್ನೋದು ನನಗೆ ಈಗ ಗಿಲ್ಟ್ ಫೀಲ್ ಇದೆ. ಬೇರೆಯವ್ರಿಗೆಲ್ಲ ಇನ್ನೂ ಹೆಲ್ತಿ ಎಗ್ಸ್ ಸಿಗ್ತಾಯಿದೆ.
ಹ್ಞೂ ಹ್ಞೂ
ಮತ್ತು ಈಗ ಸ್ಪರ್ಮ್ ಕೌಂಟು ಅಷ್ಟೇ, ತುಂಬ ಪ್ರಾ ಮೇಲ್ಸ್ ಅವ್ರಿಗೆ ತುಂಬ ಇಶ್ಯೂಸ್ ಆಗ್ತಾಯಿದೆ.
ಹಾಂ, ಹೌದು.
ಸೊ ಲೇಟ್ ಮಾಡೋದು ನನಗೆ ಇಷ್ಟ ಇಲ್ಲ. ಯಾರನ್ನ ಆ ಥರ ಇಶ್ಯೂಸ್ ಇದ್ದರೆ ಬೇಗ ಬಂದು ಡಾಕ್ಟ್ರನ್ನ ವಿಸಿಟ್ ಮಾಡೋದೇ ತುಂಬ ಖುಷಿ.
Okay, thank you ma'am, thank you sir.
ಹ್ಞೂ
Have a healthy and safe pregnancy.
ಹಾಂ, thank you.
Congratulations once again.
Okay, thank you ma'am.